ಹೆಣ್ಮಕ್ಳು ಹೆಚ್ಚ ಅಂದಾರ. ಮತ್ತ ಗಂಡು ಮಕ್ಳು ಹೆಚ್ಚ ನೀವ್ ಏನ್ ಕೇಳ್ತೀರಿ ಕೇಳ ಸಭಾದೊಳಗೆ ಹೇಳ ಹೋಗ್ತೀರಿ. ಮತ್ತೆ ಹೊತ್ತು ಮುಳುಗುತ್ತಾನ ಅಲ್ಲ, ರಾತ್ರಿ ಎಂಟರ ತನ ಆಗಲ್ಲ. ಗಂಡು ಮಕ್ಳು ಹೆಚ್ಚು ಮಾಡಿ ಹೋಗ್ಲಿಲ್ಲ ಮೀಸೆ ಓಡಿಸೋತಾರ ನಿಮ್ ಊರ.
ಅದ.
ಖರೆ ಅಣ್ಣತಮ್ಮರು ಒಂದೇ ಹೊಟ್ಟೆಯಾಗ ಹುಟ್ಟದವರಿಗೆ ಕರೆ ಕೆಡಿಸುವಂತ ಕಿವಿತಿರುವಂತ ತಾಕತ್ತು ನಿಂಬಲ್ಲಿ ಅದ ಅಂದ್ರ
ಒಂದ್ ಒಲಿ ಇದ್ದಿದ್ದು ಮೂರ್ ಒಲಿ ಮಾಡ್ತಾರ.
ಹಗರಿಲ್ಲವ ನೀವು, ಅಟ್ ಹಗರಿಲ್ಲ
ಒಂದೇ ಒಲಿ ಇರ್ತದ ಖರೆ ಮೂರ್ ಒಲಿ ಮಾಡ್ತೀರಿ.
ನೋಡಿ ಹೆಂಗದ. ಒಬ್ಬಾಕಿ ಹೆಣ್ಣು ಮಗಳು ಎಲ್ಲ ಹುಟ್ಟಾಳ.
ಹಾ ಹಾ
ಕೈ ಇವತ್ತು ಬಾಸಿಗೆ ತಗೊಂಡು ಬಂದಿರ ಲಗ್ನ ಆಗಿ ನಿಮ್ ಮನ್ಯಾಗ ಅಣ್ಣ ತಮ್ಮ ತಾಯಿ ತಂದೆ ಒಟ್ಟು ಮಂದಿರಿ. ಕರೆ ಹೊರಗಿನ ಬಂದವ್ರು ಎಷ್ಟು ಮಂದಿರ?
ಒಬ್ಬಾಕಿನೇ.
ಒಬ್ಬ ಒಬ್ಬಾಕಿ ಹೆಣ್ಮಗಳು ಬಂದು ಇಸು ಮಂದಿಗೆ ಆಟ ಆಡಿಸ್ತಾಳ ಅಂದ್ರೆ ಎಷ್ಟು ಮಜಬೂರ್ ಇರ್ಬೇಕು. ಭಾಸ್ಗಿ ಗ್ರಾಮದೊಳಗೆ ಕೂಡಿರ್ತಕ್ಕಂತ ಸಮಸ್ತ ನನ್ನ ಆತ್ಮೀಯ ಗುರು ಹಿರಿಯರಿಗೆ ಮತ್ತು ತಂದೆ ತಾಯಿ ಬಂಧು ಬಾಂಧವರಲ್ಲಿ
ಆಹಾ
ವಿನಂತಿ ಮಾಡಿಕೊಂಡು
ಕೇಳುವುದೇನಂದ್ರ ಗತ ಮಾಡ್ಬೇಡ್ರಿ ಅಣ್ಣ.
ದಾಂಡ್ಲಿ ಮಾಡಬೇಡ್ರಿ. ನಾ ಏನ್ ಭಾಷಣ ಮಾಡೋದ್ರ ಮಕ್ಕಳ, ಯಾಕಂದ್ರ ಆಚೆ ಕಡೆ ಬಾಯಿ ಅವ್ರು ಒಂದ್ ಸ್ವಲ್ಪ ಮಾತಾಡಾರ ಹೇಳಿ ನಮಗೂ ಜರ ಚುರ್ಚುರ್ ಅಲ್ಲಕತ್ತದ.
ಆಹಾ ಹೌದು ಹೌದು.
ಅನ್ಬೇಕು ಅನ್ಬಾರ್ದು? ಅನ್ಬೇಕಲ್ಲ.
ಏ ಅಣ್ಣ ಗಪ್ರು
ಅದಕ್ಕ
ಏನ್ ಮಾತಾಡಿದ್ರಿಪ್ಪ? ಏನ್ ಮಾತಾಡಿದ್ರು ಬಾಯಿ ಅವರು?
ಹೆಣ್ಣು ಮಕ್ಕಳು ಬಹಳ ಹೆಚ್ಚಿಗೆ ಅದಾರ, ಶ್ರೇಷ್ಠ ಅದಾರ, ಚಲೋ ಅದಾರ ಅಂತ ಹೇಳಿ ಗಿಡ ಒಯ್ದು ಕುಂದರ್ಸ್ಯಾರ ಅವ್ರು ಅಲ್ಲಿ ಒಳಗಿಂದ.
ಆಹಾ ಏರ್ಸ್ಯಾರ, ಗಿಡ ಏರ್ಸ್ಯಾರ.
ಖರೆ ಗಂಡು ಮಕ್ಕಳು ಕಡಿಮೆ ನಂಗೈತಲ್ಲ, ಹಕಾರ ಹೊಡಿತಿದ್ರ ಲೋಪ ಎಲ್ಲಿ ಕೂತೀರಿ ಈಗ?
ಇಲ್ಲ
ಹಾ
ಕಮ್ಮದಿರ
ಅಲ್ಲ, ಹೆಣ್ಣು ಮಕ್ಕಳೇ ಹೆಚ್ಚರ ಹೆಣ್ಣು ಮಕ್ಕಳು ಹೆಚ್ಚರ ಅಂದ್ರೆ ಹಕಾರ ಹೊಡೆದೇ ಹೊಡಿತಿದ್ರಿ. ಖರೆ ಗಂಡು ಮಕ್ಕಳು ಹೆಚ್ಚ ಕಡಿಮೆ ಅಂತ ಗೊತ್ತಾಗ್ಲಿಲ್ಲ ಹಕಾರ ಹೊಡ್ಲಿಕ್ಕ.
ಅವು ಬರೀ ಕೂಗ್ ಹೊಡಿತಾವ ಕುಡಿದ ನಿಷೇಧಾಗ. ಕುಡಿದ ನಿಷೇಧಾಗ ಕೂಗ್ ಹೊಡ್ಯಾವ ಅಟ್ಟೆ ಇವು. ತಿಳಿದು ಕೂಗ್ ಹೊಡ್ಯಾವಲ್ಲ ಕಂಪನಿವು.
ಅಲ್ಲ, ಹೊಗಳಿ ಹೊಗಳಿ ಸೂಲ ಕಂಬಕ್ಕೇರಿ ಶಿವರಯ್ಯ ಅನ್ನುವಂಗ ಹೊಗಳ ಹೊಗಳಿ ನಿಮ್ಗೆ ಒಯ್ದು ಯಾವಾಗ ನೇಣು ಹಾಕ್ತಾರ ಅವ್ರಿಗೆ ಗೊತ್ತಿಲ್ಲ.
ಹಾ ಹಾ ಹಾಕೆ ಬಿಟ್ಟಾರ ಇವ್ರಿಗೆ.
ಖರೆ ಹೆಣ್ಣಿಗೆ ಜಗತ್ತು ಮರಳಾಗ್ಯಾರ, ಋಷಿಮುನಿಗಳು ಮರಳಾಗ್ಯಾರ. ಪಾಪ ನಿಮ್ಗಲ್ಲ ತಪ್ಪಲ್ಲ,
ಹೆಣ್ಣ ಮಾಯ ಅದ.
ಹೌದಾ ಇಲ್ಲ? ರಾಮಾಯಣ ನಡೆದ ಎದರ ಸಲುವಾಗಿ?
ಹೆಣ್ಣಿನ ಕಾಲಾಗ,
ಹೆಣ್ಣಿನ ಕಾಲ ಆಗ ಮನೆ ಒಡಕಾಗದ ಎದರ ಸಲುವಂದ?
ಹೆಣ್ಣಿನ ಸಂಬಂಧ.
ಕರೆ ಹೇಳ್ರಿ, ನಿಮ್ಮ ಮನ್ಯಾಗ ಎಷ್ಟ್ ಮನೆ ಮುರಿದವ್ ನಿಮ್ ಊರಾಗ ಹೆಣ್ಣಿನ ಸಲ?
ಹೌದು ಹೌದು
ಖರೆ ಬಂದು ಮೂರು ದಿನದೊಳಗ ಮೂರ ಬಟ್ಟಿ ಮಾಡಿಡ್ತಾರೆ ಹೆಣ್ಮಕ್ಳು. ನಮ್ಮ ಮಾವದವರು ಮಣ್ಣು ತಿನ್ನೋರು.
ಹೌದು ಹೌದು
ಟೈಲರ್ ನಿಮ್ ಕಡೆ ಬೈದ್ರ ನಮ್ಮೂರಾಗ ಹೆಣ್ಮಕ್ಳು ಬಾಳ ಜನ.
ಹೌದು ಹೌದು ಹೌದು.
ಹೌದಿಲ್ಲ? ನಿಜ ಮಾತು ಹೇಳೋದ ನಿಮಗ್ ಬೈಯಂಗಿಲ್ಲ, ನಾ ಬೈದಾನ ತಿಳ್ಕೊಬ್ಯಾಡ್ರಿ.
ತಪ್ಪು ತಿದ್ಕೋಬೇಕಾಗ್ಯದ.
ಖರೆ ಅಣ್ಣತಮ್ಮರು ಒಂದೇ ಹೊಟ್ಟೆಯಾಗ ಹುಟ್ಟದವರಿಗೆ ಕರೆ ಕೆಡಿಸುವಂತ ಕಿವಿತಿರುವಂತ ತಾಕತ್ತು ನಿಂಬಲ್ಲಿ ಅದ ಅಂದ್ರ
ಒಂದ್ ಒಲಿ ಇದ್ದಿದ್ದು ಮೂರ್ ಒಲಿ ಮಾಡ್ತಾರ.
ಹಗರಿಲ್ಲವ ನೀವು, ಅಟ್ ಹಗರಿಲ್ಲ
ಒಂದೇ ಒಲಿ ಇರ್ತದ ಖರೆ ಮೂರ್ ಒಲಿ ಮಾಡ್ತೀರಿ.
ನೋಡಿ ಹೆಂಗದ. ಒಬ್ಬಾಕಿ ಹೆಣ್ಣು ಮಗಳು ಎಲ್ಲ ಹುಟ್ಟಾಳ.
ಹಾ
ಕರೆ ಇವತ್ತು ಬಾಸಿಗೆ ತಗೊಂಡು ಬಂದಿರಲ್ಲ ಲಗ್ನಾಗಿ ನಿಮ್ ಮನ್ಯಾಗ ಅಣ್ಣ ತಮ್ಮ ತಾಯಿ ತಂದೆ ಒಟ್ಟು ಮಂದಿರಿ. ಕರೆ ಹೊರಗಿನ ಬಂದವ್ರು ಎಷ್ಟು ಮಂದಿರ?
ಒಬ್ಬಾಕಿನೇ.
ಒಬ್ಬ ಒಬ್ಬ ಹೆಣ್ಮಗಳು ಬಂದು ಇಸು ಮಂದಿಗೆ ಆಟ ಆಡಿಸ್ತಾಳ ಅಂದ್ರೆ ಎಷ್ಟು ಮಜಕೂರ್ ಇರ್ಬೇಕ? ಹಾಗೆ ಇವತ್ತಿನ ದಿವಸ ಹಾಡ್ಲಕ್ ಒಬ್ಬ ಹೆಣ್ಮಗಳು ತಂದಿರ ಅಂದ್ರ ಇಟ್ಟು ಮಂದಿಗೆ ಅವ್ರಿಗ ಏರ್ಸಿ ನಿಮ್ಮನಿಂದ ಕೂಗು ತಗೋತಾರಂದ್ರ ಎಷ್ಟ್ ಚತುರ್ ಇರ್ಬೇಕು. ನೀವೇ ಶಾಣ್ಯತನ ಹುಡುಗ. ಆ ಇದ್ರಾಗ ದಡ್ರಿ ಯಾರು, ಶಾಣ್ಯರು ಯಾರು, ನೀವೇ ವಿಚಾರ ಮಾಡ್ರಿ, ನಾ ಹೇಳಂಗಿಲ್ಲ.
ಇವ್ರ ಗಾಡಿ ಮ್ಯಾಗ ಕೂತವ್ರೆ ದಾಟ್ರಂದೆ.
ಏ ಇಲ್ಲ, ಅವ್ರಾಗ ದಡ್ರ ಕೂಗು ಹೊಡಿತಾರ ಅವರು. ಅವ್ರು ದಡ್ರಲ್ಲ, ನಾವು ದಡ್ರು.
ಅಲ್ಲ ಕೂಗ್ ಹೊಡೆದ್ರಲ್ಲ ಅವ್ರು.
ಹೌದು, ಅವ್ರಿಗೆ ಏರ್ಸಿದ್ರಲ್ಲ.
ಅಲ್ಲ ತಿಳಿದು ಕೂಗ್ ಹೊಡೆದಾರೋ ತಿಳಿಲಾರ್ದೆ ಹೊಡೆದಾರೋ?
ಅದು ಹೆಂಗಿರ್ತದ ಮಾಸ್ತರ, ಅದು ಕೆಬ್ಬಣ ಕೆಬ್ಬಣ ಜಗ್ಗುದಿಲ್ಲ.
ಹಾ ಹಾ ಆಯ್ಸ್ಕಾಂತ ಆಯ್ಸ್ಕಾಂತ.
ಹಾ, ಹಂಗಿರ್ತದದು. ಇರ್ಲಿ ಪುಣ್ಯಾತ್ಮರೇ, ಆ ತಾಯಿಯರು ಹೆಚ್ಚ ಅಂತ ಹೇಳಿದ್ರು, ಗಂಡ್ಮಕ್ಳು ಕಡಿಮೆ ಅಂದ್ರು.
ಹಾ
ಖರೆ ನಮಗೇನು ಸಿಟ್ಟಿಲ್ಲ ಹೆಣ್ಮಕ್ಳ ಮ್ಯಾಲ. ಆದ್ರೂ ಒಂದು ಕೇಳುವುದದ, ಹೆಣ್ಮಕ್ಳಿಗೆ ಕುಂಕುಮ ಬೇಕು, ಹೌದಾ?
ಏನ್ ಕೇಳೋದ್ರಿಪ್ಪ? ಬೇಕಲ್ಲ, ಬೇಕು.
ಕುಂಕುಮ ಹಚ್ಕೊಂಡು ತಲೆ ತುಂಬ ಶರಗು ಹಾಕೊಂಡು ಚಾಳೀಸ್ ಹಾಕೊಂಡು ನಮ್ಮ ಐದರ ಕೂತಾರೆ, ಎಷ್ಟು ಚಂದ ಕಾಣುತ್ತಾರ ಗೌರಮ್ಮ ಗಂಗಮ್ಮ ಕಾಣ.
ಕಾಲಾಗ ಬಾಲಗಳು. ಹೌದು ಹೌದು ಹೌದು
ಒಂದೊಂದು ಇದ ಮೈಗಳು ಶರಗ ಸೊಂಟಿ ಸುತ್ತ ಕುಂದಿರ್ತಾರ ನೋಡು, ದುರ್ಗವ್ ಮರ್ಗವ್ ಕೂತಾರ.
ಹೌದು ಹೌದು ಹೌದು.
ಹೌದಾ? ಇರ್ಲಿ, ನಿಮ್ಗೇನ್ ಬೈದಿನ ಅಂತ ಸಿಟ್ಟಿಗೇರ್ಬೇಡ್ರಿ, ಆದ್ರೆ ಮನಸ್ಸಿನಾಗ ಬೇರೆ ಆದ್ರೆ ಬೇಡ ಅನ್ನಂಗಿಲ್ಲ. ಒಂದ ನಮ್ಮ ಸಂಪ್ರದಾಯ ಅಂತ ಹೇಳಿರ್ತಾ ಇದ್ದಾರೆ. ಅದಕ್ಕೆ ಕುಂಕುಮ ಮೊದಲು ಯಾರೇ ಹಚ್ಚಿದ್ರು, ಯಾರಿಗೆ ಹಚ್ಚಿದ್ರು ಪ್ರಪ್ರಥಮದೊಳಗೆ ಜಗತ್ತಿನೊಳಗ ಅನ್ನೋದು.
ಜ್ಯೋತಿಬಾಯಿ ಹೇಳ್ಬೇಕಾ?
ಹಾ,
ಅತಿಯ ಕುಂಕುಮ ಯಾರು ಹಚ್ಚಿದ್ರು ಮೊದಲಿಗೆ
ಅವ್ರಿಗೆ ಹಚ್ಚೋದು ಬಿಡ್ಲಿ, ಜಗತ್ತಿನಾಗ ಯಾರಿಂದ ಬಂದದ ಕುಂಕುಮ?
ಬ್ರಹ್ಮಾಂಡದೊಳಗ?
ಹಾ, ಯಾಕಂದ್ರೆ ಹೆಣ್ಣು ಮಕ್ಳು ಹೆಚ್ಚಿಗೆ ಅಂತ ಹೇಳಿದ್ರಲ್ಲ ಅವರು.
ಹಾ ಹಾ ಏನ್ರಿಪ್ಪ?
ಏನೋ ಒಂದು ಕೇಳೋದದ, ಎಲ್ಲಾರು ಬಾಣತನ ಆದಾಗ ಕೊಳ್ಳಾನ ಸಾಮಾನು, ಕಿವಿಯನ ಸಾಮಾನು, ಮೂಗನ್ಯಾನ ಸಾಮಾನು ಒಟ್ಟು ಬಿಚ್ಚಿಡ್ತಾರ.
ಪಂಚತತ್ವದ ಇದು ಸಾಮಾನ್ಯಗಳು.
ಹೌದಾ?
ಹೌದು.
ಎಲ್ಲಾ ಬಿಚ್ಚಿಡ್ಬೇಕಾದ್ರೆ ಯಾವ ಕಾರಣದಿಂದ ಇಡ್ತಾರ? ಗಂಡ ಸತ್ತಾಗ ಮಾತ್ರ ತೆಗಿತಾರ ಮುತ್ತೈತನ.
ಗೋರಿ ಮ್ಯಾಗ ಬಳಿ ಹೊಡಿತಾರೆ,
ಹಾ, ಖರೆ ಇವರು ಇದ್ದಾಗ ಹಡ್ದಾಗನು ತೆಗಿತಾರಲ್ಲ, ಯಾಕೆ ತೆಗಿತಾರ?
ಬ್ಯಾನ್ ಎದ್ದು ದುರ್ಪಲೆ ತೆಗಿತಾರೆ, ಹರ್ದಾಕರ ತೆಗಿಯಲ್ಲ. ಬ್ಯಾನ್ ಈ ಕಡೆ ಹೇಳ್ತಿದ್ದ್ರೆ ಈ ಕಡೆ ತೆಗೆದು ಬಿಡ್ತಾರಲ್ಲ.
ಹಿಂಗತ್ತೀರಿ?
ಬ್ಯಾನ್ ಎದ್ದು ದುರ್ಪ್ಲೇನೆ ಈ ಕಡೆ ಸುಳುಕ್ ಬ್ಯಾನ್ ಹೇಳೋರ್ದಾಗೆ ತೆಗಿತಾರೆ, ನೇಟ್ ಬ್ಯಾನ್ ಎದ್ದಾಕರ ತೆಗಿಯಲ್ಲ.
ಇಲ್ಲ, ನಾ ಸಣ್ಣ ಇದ್ದೀನಿ, ನಾ
ಇಲ್ಲಿ ಮಾತಾಡ್ಲಿಕ್ಕೆ ತಪ್ಪಿಲ್ಲ. ಮಾತು ಯಾರ ಮನಿದು? ಅವರ ಆ ಜ್ಯೋತಿಯರ ಅಪ್ಪನ ಮನಿದ, ನಿಮ್ಮ ಅಪ್ಪನ ಮನಿದ ಮಾತು ಮಾತೇ.
ಸಣ್ಣ ಇದ್ದೀನಿ ಜರ ತಪ್ಪಿಸ್ಬೇಡ. ಇರ್ಲಿ, ಅದಕ್ಕೆ ಅವ್ರಿಗೆ ಬಾಯಿ ಅವ್ರಿಗೆ ಕೇಳೋದದ.
ಹಾ ಹಾ
ಹೆಣ್ಮಕ್ಳಾರ ಅವರು ಹೆಣ್ಮಕ್ಳು ಹೆಚ್ಚ ಅಂದಾರ, ಮತ್ತ ಗಂಡು ಮಕ್ಳು ಹೆಚ್ಚ ನೀವು ಏನ್ ಕೇಳ್ತೀರಿ ಕೇಳ ಸಭಾದೊಳಗೆ ಹೇಳ ಹೋಗ್ತೀರಿ. ಮತ್ತೆ ಹೊತ್ತು ಮುಳುಗುತ್ತಾನ ಅಲ್ಲ, ರಾತ್ರಿ ಎಂಟರ ತನ ಆಗಲ್ಲ. ಗಂಡು ಮಕ್ಳು ಹೆಚ್ಚ ಮಾಡಿ ಹೋಗ್ಲಿಲ್ಲ ಅಂದ್ರೆ ಮೀಸೆ ಓಡಿಸ್ ಹೋಗ್ತಾರೆ ನಿಮ್ಮ ಊರ. ಹೌದಾ?
ಏ ಅಣ್ಣ,
ಅದಕ್ಕಿರ್ಲಿ ಪುಣ್ಯಾತ್ಮರೇ, ಈಗ ಹಾಡು ಹಾಡೋದದ.
ಹೆಂಗ್ರಿಪ್ಪ ಹಾಡ?
ಇಟ್ಟತನ ಹೆಣ್ಮಕ್ಳಿಗೆ ಬೈದ್ರೆ ಮತ್ತೆ ಹೆಣ್ಮಕ್ಳ ಮೇಲೆ ಹಾಡೋದು ಅನ್ಬ್ಯಾಡ್ರಿ.
ಹೌದು ಹೌದು.
ಪರದೇಶಿ ಮಕ್ಕಳ ಕತಿ ಏನಾಗ್ಯದ ಅನ್ನೋದು ಒಂದ್ ನಾಲ್ಕೈದು ನುಡಿ ಚಾರಿನೊಳಗೆ ಬಹಳ ಚಂದ ಹೇಳೋದದ ತಾಯಿದೇರೆ.
ಆಹಾ, ಜಗತ್ತಿನೊಳಗೆ ತಾಯಿ ತಂದಿರುವಂತದ್ದು ಬಾ.
ಆಗಿ ಹೋದಂತ ಕತಿ ಹೇಳೋದಲ್ಲ. ನಿಮ್ಗೆ ಹೇಳೋದಕ್ಕಿಂತ ಮೊದಲು ಇಲ್ಲೊಂದು ತೊಡೆ ಮಂದಿ ಕೂತಾರ, ಅವ್ರಿಗೊಂದ್ ಜರ ಸಮಾಧಾನ ಮಾಡೋದಲ್ಲ.
ಹೆಂಗ್ರಿಪ್ಪ?
ಅವ್ರು ಕೂತಾರೆ, ಯಾವಾಗ ಲವ್ ಆತೋ ಲಪ್ಪಡ ಆತೋ ಅಂತ ಅವ್ರು ಕಾಯ್ಕೊತು.
ಆಹಾ,
ಈಗ ಜಗತ್ತಿನಾಗ ಹಂಗೆ ಅದ, ಅವ್ರು ಜಗಳ ತೆಗೆದ್ರಂದ್ರೆ ಯಾರು ಮೇಳಗಳು ತರ್ಸಲ್ಲ, ಅವ್ರ ಜನಪದ ಹಾಡೋರಿಗೆ ಕರೆಸ್ತಾರ.
ಏಯ್,
ಹೌದು, ಅದಕ್ಕೆ ಹಾಡುಗಳು ಹೆಂಗ್ ಬರ್ತಾವ?
ಹೆಂಗ್ ಬರ್ತಾವ್ರಿಪ್ಪ?